ನಮಸ್ಕಾರ ವೀಕ್ಷಕರೇ, KNOWLEDGE HOUSE YouTube channel ತಮಗೆಲ್ಲ ಸ್ವಾಗತ. ಹೊಸ RATION CARD ಮತ್ತು RATION CARD ತಿದ್ದುಪಡಿ ಮತ್ತೆ ಪ್ರಾರಂಭ ಆಗಿದೆ ನೋಡಿ. ಯಾರು RATION CARD ಸಂಬಂಧಪಟ್ಟಂಗೆ ಏನಾದರೂ ಅರ್ಜಿಯನ್ನು ಸಲ್ಲಿಸ್ತೀನಿ ಅಂತಂದರೆ ಈಗಾಗಲೇ ಅಂದರೆ ಇದು ಫೆಬ್ರವರಿ 5, 6, 7, 8ನೇ ತಾರೀಕು ಬೇರೆ ಬೇರೆ ಡಿಸ್ಟಿಕಲ್ಲಿ ಪ್ರಾರಂಭ ಆಗಿದೆ. ಇವತ್ತು ಹೊಸ ಹೊಸ RATION CARD ಚಾಲುವಾಗಿತ್ತು. ಮುಂದಿನ ದಿನಮಾನಗಳಲ್ಲಿ ಅಂದರೆ 6ನೇ ತಾರೀಕು, 7ನೇ ತಾರೀಕು, 8ನೇ ತಾರೀಕು ಹಿಂಗೆ ತಿದ್ದುಪಡಿ ಬಿಡ್ತಾರೆ. ನಿಮ್ದೇನಾದ್ರು ರೇಷನ್ ಕಾರ್ಡ್ನ ಹೆಸರು ತೆಗಿಬೇಕು, ಹಾಕಬೇಕು, ಹೊಸ RATION CARD ಅರ್ಜಿ ಹಾಕ್ಬೇಕು ಅನ್ನೋಗಿದ್ರೆ ಹತ್ತಿರ ಸೇವಾ ಕೇಂದ್ರದಲ್ಲಿ ನೋಡಿ. ಇದು ಪಬ್ಲಿಕ್ ಲಾಗಿನ್ ಇದೆ. ಕೇವಲ ನೀವು ಗ್ರಾಮವನ್ನು KARNATAKA ಅಂತಲ್ಲ ಅಷ್ಟೇ ಇದೆ ಅಂತ ಅನ್ಕೋಬೇಡಿ. CS centre ಆಗಿರ್ಬೋದು ಅಥವಾ ಸೈಬರ್ ಸೆಂಟರ್ ಆಗಿರ್ಬೋದು, ನಿಮ್ಗೆ ಗೊತ್ತಿದ್ದರೆ ಬಯೋಮೆಟ್ರಿಕ್ ಇದ್ದರೆ ನೀವೇ ಅರ್ಜಿನ ಸಲ್ಲಿಸ್ಬೋದು. ಪಬ್ಲಿಕ್ ಲಾಗಿನ್ ಇದೆ. ಅಂದರೆ ಅದು ಪಬ್ಲಿಕ್ ಲಾಗಿನ್ನೇ ಒಂದು ವೆಬ್ಸೈಟ್ link ಇದೆ. ಆ ವೆಬ್ಸೈಟ್ link ಬೇಕಾತಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಈ ಒಂದು ವಿಡಿಯೋ ಕೆಳಗೆ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಕೊಟ್ಟಿರ್ತೀನಿ. ಆ ಗ್ರೂಪ್ಗೆ ಜಾಯಿನ್ ಆಗಿ ಅಲ್ಲಿ ನೀವು ಅದರ ಲಿಂಕನ್ನು ಪಡ್ಕೋಬೋದು. ಆ ಲಿಂಕನ್ನು ಪಡ್ಕೊಂಡು ನೀವು ಅರ್ಜಿನ ಸಲ್ಲಿಸ್ಬೋದು. ಗೊತ್ತಿದ್ದರೆ, ಗೊತ್ತಿಲ್ಲ ಅಂತಂದರೆ ಗೊತ್ತಿದ್ರ ಕಡೆ ಹೋಗಿ ಅರ್ಜಿನ ಸಲ್ಲಿಸಿ. ಆದರೆ ಇದು ಕೇವಲ ಇನ್ನು 2-3 ದಿನ ಇರುತ್ತೆ. ವಾರದಲ್ಲಿ 1 ದಿನ ಮತ್ತು 2 ದಿನ ಮಾತ್ರ ಈ RATION CARD ತಿದ್ದುಪಡಿ ಬಿಟ್ಟಿರ್ತಾರೆ. ನಿಮ್ದು ಏನಾದರೂ ವರ್ಕ್ ಇದ್ದರೆ ಅದನ್ನು ಮಾಡ್ಕೋಬೋದು. ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ, ಟೈಮಿಂಗ್ ಎಷ್ಟಕ್ಕಿರುತ್ತೆ, ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ, ಎಷ್ಟು ಗಂಟೆಗೆ ಓಪನ್ ಆಗುತ್ತೆ, ಹೊಸ ಹೊಸ RATION CARD ಬಿಡ್ತಾರಾ, ಅದೇ ತಿದ್ದುಪಡಿ ಬಿಟ್ಟಿರ್ತಾರ ಅಂತ ನಾನು ಆ ಟೈಮ್ಗೆ ನಿಮಗೆ ವಾಟ್ಸಪ್ಪಲ್ಲಿ ತಿಳಿಸ್ತೀನಿ ಅಥವಾ ಟೆಲಿಗ್ರಾಮಲ್ಲಿ ಕೂಡ ತಿಳಿಸ್ತೀನಿ. ನೀವು ನಮ್ಮ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಜಾಯಿನ್ ಆಗಿದ್ದರೆ ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ಅದು ಗೊತ್ತಾಗುತ್ತೆ. ಅದು ಗೊತ್ತಿಲ್ಲ ಅಂದರೆ ನೀವು ಅಲ್ಲಿ ಜಾಯಿನ್ ಆಗ್ಬೋದು. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ RATION CARD ಕುರಿತಾಗಿ ಇದೊಂದು ಸಣ್ಣ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೇನೆ ಅಷ್ಟೇ. ಮತ್ತು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು ಹೇಗೆ, ಹೊಸ RATION CARD ಅರ್ಜಿ ಸಲ್ಲಿಸ್ಬೇಕಂತಂದರೆ ನಿಮ್ಮ ಹತ್ರ ಎಲ್ಲರೂ ಆಧಾರ್ ಕಾರ್ಡ್ ಬೇಕು. ಇನ್ಕಮ್ ಸರ್ಟಿಫಿಕೇಟ್ ಒಬ್ಬರಿದ್ದರೆ ಸಾಕು, ಅರ್ಜಿನ ಸಲ್ಲಿಸ್ಬೋದು. ಮತ್ತು ಎಲ್ಲರೂ ಆಧಾರ್ ಕಾರ್ಡು ಮತ್ತು 6 ವರ್ಷ ಕೆಳಗಿದ್ದರೆ ಅವರ ಜನನ ಪ್ರಮಾಣ ಪತ್ರ, 6 ವರ್ಷ ಮೇಲ್ಪಟ್ಟಿದ್ದರೆ ಯಾರಾದರೂ ಒಬ್ಬರು ಇನ್ಕಮ್ ಇದ್ದರೆ ಸಾಕು, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೋದು. ಮತ್ತು ತಿದ್ದುಪಡಿ ಮಾಡೋಂಗಿದ್ರೆ ಅಂದರೆ ಯಾರಾದರೂ ಕಸ್ಟಮರ್ ಹೆಸರು ಸೇರ್ಸಂಗಿದ್ರೆ ಅಲ್ಲಿ ಅವ್ರದ್ದು ಇನ್ಕಮ್ ಬೇಕಾಗುತ್ತೆ. ಹಳೆ RATION CARD ಹೊಸ ಸೇರಿಸ್ಬೇಕಂದ್ರೆ ಅವ್ರದ್ದು ಇನ್ಕಮ್ ಬೇಕು. 6 ವರ್ಷ ಮೇಲ್ಪಟ್ಟಿದ್ರೆ, 6 ವರ್ಷ ಒಳಗಿದ್ರೆ ಜನನ ಪ್ರಮಾಣ ಪತ್ರ ಇದ್ದರೆ ಸಾಕು. ಮತ್ತು ಹೆಸರು ತೆಗಿಬೇಕಂತಂದರೆ ಯಾರಾದರೂ ಒಬ್ಬರದು, ಅಂದರೆ ಯಾರ ಹೆಸರು ತೆಗಿಬೇಕು ಅವ್ರು ಬಿಟ್ಟು ಯಾರಾದರೂ ಒಬ್ಬರು ಬಯೋಮೆಟ್ರಿಕ್ ತೊಗೊಂಡು ಅಪ್ಡೇಟ್ ಮಾಡಿದ್ರೆ ಮುಗೀತು, ಅಲ್ಲಿ ಹೆಸರು ರಿಮೂವ್ ಮಾಡ್ಬೋದು. ಮತ್ತು ಅಡ್ರೆಸ್ ಚೇಂಜ್ ಮಾಡಬೇಕಂತಂದ್ರೂ ಕೂಡ ಯಾರಾದರೂ ಒಬ್ಬರು ಅಪ್ಡೇಟ್ ಮಾಡಬೇಕು. ಅವ್ರದ್ದು ಆಧಾರ್ ಕಾರ್ಡ್ ಎಲ್ಲಿರುತ್ತೋ ಅಲ್ಲಿಗೆ ಅಪ್ಡೇಟ್ ಆಗುತ್ತೆ. ಅಲ್ಲೇ ಆಪ್ಷನ್ ಇರುತ್ತೆ, ಅದನ್ನು 3 ಆ್ಯಕ್ಟಿವ್ ಮಾಡ್ಕೊಂಡು ಇದು ಮಾಡ್ಕೋಬೇಕು. ಅಂದರೆ RATION CARD ತಿದ್ದುಪಡಿ ಮಾಡೋದು, ಹೆಸರು ತೆಗೆಯೋದು ಹಾಕೋದು, ಅಡ್ರೆಸ್ ಚೇಂಜ್ ಮಾಡೋದು, ಇದೆಲ್ಲ ಕೂಡ ಈಗಾಗಲೇ ಸ್ಟಾರ್ಟ್ ಆಗಿದೆ. ನಾಳಿಂದ ಅಂದರೆ 6ನೇ ತಾರೀಕಿಂದ 6, 7, 8 ಕೊಟ್ಟಿದ್ದಾರೆ. ನಿಮ್ದೇನಿದ್ರು ಕೂಡ ಇದು ಮಾಡ್ಕೊಳ್ಳಿ. ಅಂದರೆ ಮತ್ತೆ ಮುಂದೆ ಏನಾರು ಅಪ್ಡೇಟ್ ಬಂದರೆ ನಾನು ಕೊಡ್ತೀನಿ.
ಈ ಆಧಾರ್ ಕಾರ್ಡ್ ಸಂಬಂಧಪಟ್ಟಂಗೆ ಇದೊಂದು ಸಣ್ಣ ಮಾಹಿತಿ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ಅಥವಾ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ. ಇಲ್ಲಿ ಬೇರೆ ಬೇರೆ ವಿಶ್ವಕರ್ಮ ಕುರಿತಾಗಿ, RATION CARD ಕುರಿತಾಗಿ ಹಲವಾರು ವಿಡಿಯೋಗಳು ಮಾಡಿದ್ದೀನಿ ನಾನು. ಇಲ್ಲಿ ನೋಡ್ಬೋದು, RATION CARD ಹೆಸರು ಸೇರಿಸೋದು ಹೇಗೆ, ತೆಗೆಯೋದು ಹೇಗೆ, ಯಾವ ರೀತಿ ಅಪ್ಡೇಟ್ ಮಾಡಬೇಕಂತ ನನ್ನ ಯೂಟ್ಯೂಬ್ ಚಾನಲ್ ಟೈಮ್ಲೈನ್ ಹೋದರೆ ಗೊತ್ತಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಇದ್ರ ಮೇಲೆ ಜಸ್ಟು ಕ್ಲಿಕ್ ಮಾಡಿ, ಇಲ್ಲೇ ಹೋಮ್ ಅಂತ ಬರುತ್ತೆ. ಜಸ್ಟ್ ನಾನು ಟೈಮ್ಲೈನ್ ಬಂದುಬಿಟ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ ಯಾವ್ದಾರು ವಿಡಿಯೋ ಇರ್ತವೆ RATION CARD ಸಂಬಂಧಪಟ್ಟಂಗೆ ಅಂತ ನೋಡ್ಕೊಂಡು ಬಂದರೆ ನಿಮ್ಗೆ RATION CARD ಸಂಬಂಧಪಟ್ಟಂಗೆ ವಿಡಿಯೋ ಸಿಗ್ತವೆ. ಅದನ್ನು ನೋಡಿಕೊಂಡು ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು. ಏನೋ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇಂಥದ್ದು ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.